ಹಾಯ್, ನಮಸ್ಕಾರ ರಾಮನಗರ. 3 ದಿನ ನಮ್ಮ ರಾಮನಗರದಲ್ಲಿ ತುಂಬ ಮಳೆ. ಆ ಮಳೆನ ತಡೆಯೋಕ್ಕಾಗದೆ ನಮ್ಮಚ್ಚ ಇದ್ದವನು ತುಂಬ ಚಳಿ ಇದೆ ಅಣ್ಣ, ಹೊರಗೆ ಹೋಗ್ಬಿಟ್ಟೆ ತಿನ್ನೋಣ ಬಾಣ ಅಂತ ಕರ್ಕೊಬಂದ. ಅವನ ಜೊತೆ ತಿನ್ನಕ್ಕೆ ಅಂತ ಬಂದರೆ ನನ್ನ ಮಗ ತಿಂಡಿ ತಿನ್ನೋದು ಬಿಟ್ಟು ನನ್ನ ತಲೆ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ದ. ಯಾಕೋ ಹಿಂಗೆ ಮಾಡ್ತಿದೀಯ ಅಂದರೆ, ಅವ್ನು ಸುತ್ತ ಕಾಣ್ತಿರೋ ಬೆಟ್ಟದಲ್ಲಿ ಈ ಬೆಟ್ಟ ಯಾವುದು, ಆ ಬೆಟ್ಟ ಯಾವುದು ಅಂತ ನನ್ನ ತಲೆ ತಿಂತಾ ಇದ್ದ. ಅದಕ್ಕೆ ನಾ ಏನು ಮಾಡಿದೆ, ನಿನಗೊಂದೇ ಜಾಗದಲ್ಲಿ ನಿಂತ್ಕೊಂಡ್ರೆ ಸುತ್ತ ಬೆಟ್ಟ ಕಾಣಬೇಕಲ್ವಾ, ಆ ಲೊಕೇಶನ್ ಆ ಪ್ಲೇಸಿಗೆ ನಿನಗೆ ಕರ್ಕೊಂಡು ಹೋಗ್ತೀನಿ, ನನಗೆ ತಲೆ ತಿನ್ನೋದು ಬಿಡು ಅಂದ್ಬಿಟ್ಟು ಈಗ ಅವನ್ನ ಕರ್ಕೊಂಡು ಆ ಲೊಕೇಶನ್ ಆ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಮುಂದೆ ಯಾವ ಪ್ಲೇಸ್, ಯಾವ ಲೊಕೇಶನ್, ಏನು ಪ್ಲೇಸ್ ಹೇಗಿದೆ ಅಂತ ಮುಂದೆ ಹೋಗ್ತಾ ನಿಮಗೆ ತೋರಿಸ್ತೀನಿ, ಹಾಗೆ ತಿಳಿಸ್ತೀನಿ. ಬನ್ನಿ ಈಗ ಅಲ್ಲಿಗೆ ಹೋಗೋಣ.
ಲೆಫ್ಟಲ್ಲಿ ನೋಡಿದ್ರು ಬೆಟ್ಟ, ರೈಟಲ್ಲಿ ನೋಡಿದ್ರು ಬೆಟ್ಟ, ಮುಂದೆ ನೋಡಿದ್ರು ಬೆಟ್ಟ, ಹಾಗೆ ಹಿಂದೆ ನೋಡಿದ್ರು ಬೆಟ್ಟ. 360 ವ್ಯೂವಲ್ಲಿ ಎಲ್ಲೇ ನೋಡಿದ್ರು ನಮ್ಮ ಸುತ್ತಮುತ್ತ ಕಾಣೋದು ಬೆಟ್ಟ. ಈ ಸೌಂದರ್ಯ ಪ್ರಕೃತಿ ಸುತ್ತ ಬೆಟ್ಟಗಳನ್ನ ನಾವು ಸವಿಬೇಕಂದ್ರೆ ಈ ಜಾಗಕ್ಕೆ ಬರಬೇಕು. ಈ ಜಾಗ ಯಾವುದು ಅಂತ ಗೊತ್ತಿದ್ರೆ ಕಾಮೆಂಟ್ ಮಾಡಿ, ಗೊತ್ತಿಲ್ಲ ಅಂದರೆ ನನಗೆ DM ಮಾಡಿ ಯಾವುದು ಅಂತ ತಿಳಿಸ್ಕೊಡ್ತೀನಿ. ಪ್ಲೇಸ್ ಅಂತೂ ಸಖತ್ತಾಗಿದೆ. ನಾವು ಬಂದಿದ್ದರೆ ಮಳೆ ಟೈಮಲ್ಲಿ, ಮಳೆಯಲ್ಲಿ ಬಂದಿರೋದಕ್ಕಂತೂ ಇನ್ನೂ ತುಂಬ ಗ್ರೀನರಿ ಹೈಲೈಟಾಗಿ ಕಾಣಿಸ್ತಿತ್ತು ಮಾತ್ರ. ಸುತ್ತ ಬೆಟ್ಟಗಳು.